ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಸಮಾಜದಲ್ಲಿ ಗುರುಗಳ ಸಂಖ್ಯೆ ಬಹಳ ಆಗಿದೆ. ಹಾಗೆಯೇ ಶಿಷ್ಯರ ಸಂಖ್ಯೆಯು ಅದಮ್ಯ ಸಂಖ್ಯೆಯಲ್ಲಿ ಇದೆ. ಬಹುಶಃ ಅವ್ರನ್ನ ಅಗಣಿತ ಶಿಷ್ಯಂದಿರ ಬಳಗ ಅಂದರೂ ತಪ್ಪಾಗಲಿಕ್ಕಿಲ್ಲ. ಗುರುಗಳು ಕೂಡ ಅನೇಕ ಗಿಮಿಕ್ಗಳನ್ನು ಮಾಡ್ತಾರೆ. ಶಿಷ್ಯರು ಇವತ್ತಿನ ದಿನಮಾನಗಳಲ್ಲೂ ಸಹಿತ ಅದನ್ನು ಭಯಾಗ್ರಸ್ತ ಮತ್ತು ಭಕ್ತಿಯ ರೀತಿಯಲ್ಲಿ ಅವರನ್ನು ಸ್ವೀಕರಿಸ್ತಾರೆ. ಇದನ್ನು ನೋಡಿದಾಗ ನಿಜಕ್ಕೂ ನನಗೆ ನಗು ಒಂದು ಕಡೆ ಬಂದರೆ ಇನ್ನೊಂದು ಕಡೆ ಒಂಥರ ವ್ಯಥೆ ಆಗ್ತದೆ. 21ನೇ ಶತಮಾನದ ಇವತ್ತಿನ ದಿನಮಾನಗಳಲ್ಲೂ ಸಹಿತ ಈ ಬಂಡಲ್ಬಾಜಿ ಗುರುಗಳ ಕಂಡು ಜನ ಹೀಗೆ ಪಿಗ್ಗಿ ಬೀಳ್ತಾರಲ್ಲ ಅಂತ ಒಂದು ಕಡೆ ನೋವು ಆಗ್ತದೆ. ಜನರ ಅಜ್ಞಾನದ ಬಗ್ಗೆ, ಧರ್ಮದ ಬಗ್ಗೆ, ಅವರ ಅರಿವಿನ ಬಗ್ಗೆ ನನಗೆ ನಿಜಕ್ಕೂ ವ್ಯಥೆ ಆಗ್ತದೆ. ಹಾಗಾಗಿ ಮತ್ತೆ ಮತ್ತೆ ನಾವು ವಚನ ಸಾಹಿತ್ಯದ ಅಡಿಗೆ, ವಚನಕಾರರ ಆಶಯಗಳತ್ತ ನಾವು ಹೋಗಲೇಬೇಕಾಗ್ತದೆ. ವಚನಕಾರರು ಯಾರೂ ಭ್ರಾಮಕವಾದ ಜಗತ್ತನ್ನು ಸೃಷ್ಟಿ ಮಾಡಲಿಲ್ಲ. ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡವರು. ವಾಸ್ತವ ಬದುಕಿಗೆ ತಮ್ಮ ಬದುಕನ್ನೇ ಕೈಗನ್ನಡಿಯಾಗಿ ಮಾಡಿಕೊಂಡವರು. ಅವರು ಬದುಕು ಮತ್ತು ಬರಹ ಭಿನ್ನ ಭಿನ್ನ ಆಗಿರಲೇ ಇಲ್ಲ. ಹೇಗೆ ಹೇಳಿದರೋ ಹಾಗೆ ಬದುಕಿದರು. ನುಡಿಯೊಳಗಾಗಿ ನಡೆಯೊಳಗಾಗಿ ನುಡಿಯದಿದ್ದರೆ ಹಿಡಿದಿದ್ದ ಲಿಂಗ ಘಟಸರ್ಪ ನೋಡ ಅಂತ ಹೇಳಿದವರು ಶರಣರು. ಗುರು ಅಂದರೆ ಅಲ್ಲಿ ಕಾವಿ ಬಟ್ಟೆ ಹಾಕಿದವನು, ಕೊರಳಲ್ಲಿ ರುದ್ರಾಕ್ಷಿ ಹಾಕಿದವನು, ಕಾಲಲ್ಲಿ ಕಡಾವುಗಳನ್ನು ಹಾಕಿದವನು, ತಲೆ ಮೇಲೆ ಜುಟ್ಟ ಬಿಟ್ಟವನು ಗುರುಗಳಾಗಿರಲಿಲ್ಲ. ಅರಿವನ್ನು ಕೊಡುವ ಪ್ರತಿಯೊಂದು ವ್ಯಕ್ತಿ ವಸ್ತುಗಳು ಕೂಡ 12ನೇ ಶತಮಾನದಲ್ಲಿ ಗುರುವಾಗಿದ್ದರು. ಮಾದಾರ ಚೆನ್ನಯ್ಯನ ಗುರುವೇ, ಡೋಹಾರ ಕಕ್ಕಯ್ಯನ ಗುರುವೇ, ಸಮಗಾರ ಹರಳಯ್ಯನ ಗುರುವೇ. ಒಬ್ಬೊಬ್ಬರಿಂದ ಒಂದೊಂದು ಕಲೀಲಿಕ್ಕೆ ಸಾಧ್ಯ ಇತ್ತು. ಹಾಗಾಗಿ ಬಸವಣ್ಣವ್ರು ಹೇಳ್ತಾರೆ, ನಾನು ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ಎನ್ನ ಪಾತ್ರೆ ತುಂಬಿತ್ತು ಅಂತ. ಅಂದರೆ ಅವರವರಲ್ಲಿ ಇರತಕ್ಕಂಥ ವೈಶಿಷ್ಟ್ಯಗಳನ್ನು ಅರಿತು ಮನುಷ್ಯ ಬಾಳುವುದಿದೆ. ಯಾವೊಬ್ಬ ವ್ಯಕ್ತಿಯು ಸಂಪೂರ್ಣನಲ್ಲ, ಪರಿಪೂರ್ಣನಲ್ಲ. ಹಾಗಾಗಿ ಪ್ರತಿಯೊಬ್ಬರಲ್ಲೂ ಇರುವಂಥ ಪ್ರತಿಭೆಯನ್ನು, ವಿಶೇಷತೆಯನ್ನು ಗುರುತಿಸಬೇಕಾದ್ದು ಮನುಷ್ಯನ ಆದ್ಯ ಕರ್ತವ್ಯವಾಗಿದೆ. ಗುರು ಒಮ್ಮಿಂದೊಮ್ಮೆ ಎದ್ದು ಬಂದವನಲ್ಲ, ಆತನು ಕೂಡ ಆರಂಭದ ಸ್ಥಳಗಳನ್ನು ದಾಟಿಯೇ ಆ ಗುರುವಿನ ಸ್ಥಾನಕ್ಕೆ ಹೋಗಿ ಮುಟ್ಟಬಲ್ಲ. ಈ ಲಿಂಗಾಯತ ಸಮುದಾಯ ಹೇಗಿದೆ ಅಂದರೆ, ಧರ್ಮದ ವಿಚಾರಗಳು ಗುರುಮುಟ್ಟಿ ಗುರುವಾಗುವ ಪರಂಪರೆ. ಆದರೆ ಯಾರೂ ಕೂಡ ಏಕ್ದಮ್ ಗುರುವಾಗಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತಿನ ದಿನಮಾನಗಳಲ್ಲಿ ಹೇಗಾಗಿದೆ ಅಂದರೆ, ಗುರು ಮುಟ್ಟಿ ಗುರುವಾಗುವ ಪರಂಪರೆ ಒತ್ತಟ್ಟಿಗಿರಲಿ, ಕಾಯಂ ಗುರು ಕಾಯಂ ಶಿಷ್ಯ ಅಂತಕ್ಕಂಥ ಒಂದು ಮನೋಭಾವ ನಮ್ಮ ನಡುವೆ ಬೆಳೆದು ಬರ್ತಾ ಇದೆ. ಇದು ದುರಂತದ ಸಂಗತಿ. ಈ ಸಮಾಜವನ್ನ, ಈ ತತ್ವಗಳು, ಚಿಂತನೆಗಳು ಇಡೀ ರಾಷ್ಟ್ರವ್ಯಾಪಿ ಆಗಬೇಕಾದ ಸಂದರ್ಭದಲ್ಲಿ ಒಂದು ಜನಾಂಗದಿಂದ ಮಾತ್ರ ಒಬ್ಬ ಗುರು ಎದ್ದು ಬರ್ತಾನಂತ ಅನ್ನೋದು ಎಷ್ಟು ಮೂರ್ಖತನ.
ಆತ ತಂದೆಗೆ ಮಗುವಾಗ್ಬೋದು, ತಂದೆಯ ಆಸ್ತಿಗೆ ಉತ್ತರದಾಯಿತ್ವವನ್ನು ಪಡಿಬೋದು, ಆದರೆ ತಂದೆಯ ವಿಚಾರಗಳಿಗೆ ಎಲ್ಲವನ್ನೂ ಆತ ವಂಶ ಪಾರಂಪರ್ಯವಾಗಿ ಪಡಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಒಂದು ಜನಾಂಗದಲ್ಲಿ ಹುಟ್ಟಿದ ಮಾತ್ರಕ್ಕೆ ಶ್ರೇಷ್ಠ, ಇನ್ನೊಂದು ಜನಾಂಗದಲ್ಲಿ ಹುಟ್ಟಿದ್ದವನು ಕನಿಷ್ಠ ಅಂತ ಅನ್ನೋದು ಈ ದಿನಮಾನಗಳಲ್ಲಿ ಯಾರೂ ಒಪ್ಪದೇ ಇರತಕ್ಕಂಥ ಮಾತು. ಇಂಥ ಮಾತುಗಳು ಅವತ್ತು ಕೂಡ ಇದ್ದು. ಎಂಥ ವೈಭವ ನೋಡ್ಬೇಕು ನೋಡ್ಬೇಕು ನೋಡ್ಬೇಕು. ಅವರು ಎಷ್ಟೆಷ್ಟು ಬನಾವಟಿಗಳನ್ನು ಮಾಡ್ತಾರೆ, ಎಷ್ಟೆಷ್ಟು ನಾಟಕಗಳನ್ನು ಮಾಡ್ತಾರೆ, ಜನರ ತಲೆನ ಹೇಗೆ ಗಿರ್ರಂತೆ ತಿರುಗಿಸ್ಬಿಡ್ತಾರೆ ಅವರೆಲ್ಲ. ಅವರು ಪೂಜೆ ಮಾಡೋ ವಿಧಾನಗಳು ನೋಡ್ಬೇಕು. ಅಬ್ಬಾ ಬಬ್ಬಾ ಬಾಬಾ ಬಾಬಾ. ನಾನು ಚಿಕ್ಕವನಾರು ಇರುವಾಗ ನೋಡಿದೆ, ಒಂದು ಲಾರಿಗಟ್ಟಲೆ ಪೂಜೆ ಸಾಮಗ್ರಿಗಳನ್ನು ತರೋದು. ಅವರು ಕೆಳಗಡೆ ಕೂಡ್ಲಿಕ್ಕೆ ಹಾಸೋದೇನು, ಆ ಬೆಳ್ಳಿ ಪಾತ್ರೆಗಳೇನು, ಬಂಗಾರದ ಕರಡಿಗೆ ಏನು, ಮತ್ತು ಗಂಟೆಗಳು, ಜಾಗಟೆಗಳು, ಒಂದು ದೊಡ್ಡ ಪರಿವಾರನೇ, ಬಹುಶಃ ರಾಜ ಪರಿವಾರವೇ ಅವ್ರ ಸುತ್ತಮುತ್ತ ಇರ್ತಿತ್ತು. ಅಂಥವ್ರು ಗುರು ಆಗಿದ್ರು. ಕೆಲವರು ಹಾವುಗಳನ್ನು ಕೂಡ ತಮ್ಮ ತಲೆ ಮೇಲ್ಗಡೆ ಸುತ್ತಕೊಳ್ತಿದ್ರು. ಹಾವಿನ ಮೂಲಕ ಜನರಲ್ಲಿ ಭಯವನ್ನು ಹುಟ್ಟಿಸಿ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ಅದರ ಪ್ರಭಾವವನ್ನು ಬಳಸಿ ಇವರು ದೊಡ್ಡವರಾಗೋರು. ಅವು ಹಿಂದ್ಗಡೆಯಿಂದ ನೋಡಿದ್ರೆ ಅವು ಕೂಡ ಹಲ್ಲು ಕಿತ್ತ ಹಾವುಗಳು. ಆ ಹಾವುಗಳಲ್ಲಿ ಯಾವುದೇ ರೀತಿಯ ದಮ್ ಇರ್ತಿರ್ಲಿಲ್ಲ. ಅಂತ ಗಿಮಿಕ್ಗಳನ್ನು ಮಾಡ್ತಕ್ಕಂಥವ್ರು ಗುರುವಾಗಿದ್ದರು, ಜಗದ್ಗುರುವಾಗಿದ್ದರು ಲಿಂಗಾಯತ ಧರ್ಮದಲ್ಲಿ. ಈಗ ಲಿಂಗಾಯತ ಧರ್ಮದ ಯುವಕರ ಕಣ್ಣು ಮತ್ತು ಮನಸ್ಸು ಸಂಪೂರ್ಣ ತೆರೆದುಕೊಳ್ತಾ ಇದೆ. ಹಾಗಾಗಿ ಯಾಕಂದ್ರೆ ಅವರೆಲ್ಲ ವಚನ ಸಾಹಿತ್ಯದ ಓದಾಳಿಯಾಗಿದ್ದಾರೆ. ವಚನ ಸಾಹಿತ್ಯವನ್ನು ಅರ್ಥ ಮಾಡಿಕೊಂಡ ಯಾವ ವ್ಯಕ್ತಿಯೂ ಕೂಡ ಖಂಡಿತವಾಗಿಯೂ ದೈವಡುವ ಚಟಕ್ಕೆ ಆತ ಇಳಿಯಲಾರ. ಚಟನೆ ಒಂದು ರೀತಿ ಒಂಥರ ವ್ಯಸನ ಅದು. ಪ್ರೊಫೆಸರ್ ಚಂದ್ರಶೇಖರ್ ಪಾಟೀಲರು ಒಂದು ಮಾತನ್ನು ಹೇಳ್ತಿದ್ರು, ಭಕ್ತರ ತಲೆ ಎಲ್ಲಿ ಕಬ್ಬಿಣ ಇದೆ, ಈ ಗುರುಗಳ ಕಾಲಲ್ಲಿ ಅಯಸ್ಕಾಂತ ಇದೆ, ಅವು ಪರಸ್ಪರ ಕಂಡಾಗ ಒಂದನ್ನೊಂದು ಕಂಡಾಗ ಹತ್ತಿರ ಬರ್ತವೆ ಅಂತ ಹೇಳ್ತಿದ್ರು. ಬಹುಶಃ ಅದು ವ್ಯಂಗ್ಯವಾಗಿ ಹೇಳಿದ್ರು ಕೂಡ ವಸ್ತುಸ್ಥಿತಿಯಲ್ಲೇ ಅವರು ಹೇಳಿದ್ದಾರೆ ಅಂತ ನಾವು ಭಾವಿಸಬಹುದಾಗಿದೆ. ಇವತ್ತಿನ ದಿನಮಾನಗಳಲ್ಲೂ ಸಹಿತ ಅವರನ್ನ ಮನೆ ಕರೆಯೋದು, ಸಮಾಜದ ಜನಗಳ ನಡುವೆ ಅವರು ಕಾರ್ಯಕ್ರಮ ಏರ್ಪಡಿಸೋದು, ಕಾರ್ಯಕ್ರಮದಲ್ಲಾದರೂ ಏನಾದರೂ ಒಳ್ಳೆ ಮಾತುಗಳು ಹೇಳ್ತಾರಾ? ಇಲ್ಲ. ಅಲ್ಲೂ ಕೂಡ ಅವೇ ಚರ್ವಿತ ಚರವಣವೇ. ನೀವು ಆ ಪೂಜೆ ಮಾಡಿಸ್ರೆ ಹೀಗಾಗ್ತದೆ, ಈ ಪೂಜೆ ಮಾಡಿಸ್ರೆ ಹೀಗಾಗ್ತದೆ, ಗುರುಗಳ ಪಾದ ಇಟ್ಟರೆ ಹಾಗಾಗ್ತದೆ, ಗುರುಗಳ ಮಲಗಿದ್ರೆ ಹೀಗಾಗ್ತದೆ, ಗುರುಗಳು ತೋರಿಸಿದ್ರೆ ಹೀಗಾಗ್ತದೆ, ಗುರುಗಳ ಆ ಕೈ ತೋರಿಸಿದ್ರೆ ಹೀಗಾಗ್ತದೆ. ಇಂಥ ಅವಲಕ್ಷಣ ಮಾತುಗಳನ್ನು ಹೇಳ್ತಕ್ಕಂಥ ಜನಗಳು ಗುರುಗಳು ಹೇಗಾದರು? ಈ ಪ್ರಶ್ನೆ ನಾವು ಕೇಳಲೇಬೇಕಲ್ವೇ? ಈ ಪ್ರಶ್ನೆ ಕೇಳಿದಾಗ ಸಹಜವಾಗಿ ಪ್ರಶ್ನೆ ಕೇಳಿದಂಥ ವ್ಯಕ್ತಿ ಧರ್ಮ ವಿರೋಧಿ ಆಗ್ತಾನೆ, ದಯದ ವಿರೋಧಿ ಆಗ್ತಾನೆ, ಜನಾಂಗದ ವಿರೋಧಿ ಆಗ್ತಾನೆ ಆತ. ಇದು ದುರಂತ. ಸತ್ಯವನ್ನ ಕೇಳಲಿಕ್ಕೆ, ಸತ್ಯದ ಪ್ರಶ್ನೆಗಳನ್ನ ಅಪೇಕ್ಷೆ ಪಡಲಿಕ್ಕೆ ಗುರುಗಳ ಮನಸ್ಸು ಇವತ್ತು ಅಷ್ಟು ವಿಶಾಲ ಆಗಿಲ್ಲ. ಯಾಕಂದ್ರೆ ಅವರೆಲ್ಲ ಕೂಪಮಂಡುಗಳು. ಅವರು ಯಾವುದೋ ಒಂದು ಪಾಠಶಾಲೆಯಲ್ಲಿ ಓದಿ ಬಂದವರು, ಅದಷ್ಟೇ ಗೊತ್ತವರು. ಅದರ ಹೊರತಾಗಿ ಅವ್ರಿಗೆ ಏನೂ ಗೊತ್ತಿಲ್ಲ. ಅದು ಚರ್ವಿತ ಚರ್ವಣ ಹೇಳ್ಕೊಂತ ಹೋಗ್ತಾರೆ, ನಾವು ಕೇಳ್ಕೊಂತ ಹೋಗ್ಬೇಕಷ್ಟೇ. ಶಿವಲಿಂಗ ಮಂಚಣ್ಣ ಅಂತ ಒಬ್ಬ ಶರಣ ಒಂದು ಕಡೆ ಹೇಳ್ತಾರೆ, ಗುರು ವೈಭವಕ್ಕೆ ಸಿಕ್ಕಿದಾಗಲೇ ಶಿಷ್ಯಂಗೆ ನರಕ ಪ್ರಾಪ್ತಿ. ಗುರುವಿನ ವೈಭವದ ಮೆರವಣಿಗೆ ಆಗಿರ್ಬೋದು, ಆತನ ಸುತ್ತಮುತ್ತ ವೈಭವದ ವಿಚಾರಗಳಾಗಿರ್ಬೋದು, ಆತ ಆತ ಮಾಡ್ತಕ್ಕಂಥ ಬನವಟಿಗಳಾಗಿರ್ಬೋದು. ಆಗ ಸಹಜವಾಗಿಯೇ ಶಿಷ್ಯಗೆ ಸ್ವರ್ಗ ಸಿಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಆತ ನರಕದಲ್ಲೇ ಇರುವಂತಹ ಒಂದು ಸಂದರ್ಭ ಸೃಷ್ಟಿಯಾಗ್ತದೆ. ಲಿಂಗ ಭಜನೆಗೆ ಸಿಕ್ಕಾಗಲೇ ಮರಣಕ್ಕೊಳಗು. ಲಿಂಗ ಅಂದರೆ ಅರಿವಿನ ಕುರುಹು ಇಷ್ಟಲಿಂಗ. ಅದು ಭಜನೆ ಮಾಡಲಿಕ್ಕೆ ಅಲ್ಲ, ಅಥವಾ ವೈಭವದಿಂದ ಅದನ್ನು ತೋರಿಸಲಿಕ್ಕೆ ಅಲ್ಲ, ವೈಭವದಿಂದ ಅದನ್ನು ಮೆರೆಸಲಿಕ್ಕೆ ಅಲ್ಲ. ನನ್ನ ಅಂತರಾತ್ಮವನ್ನ, ಅಂತರಂಗವನ್ನ ಮತ್ತು ಬಹಿರಂಗವನ್ನು ಪರಿಶುದ್ಧಗೊಳಿಸುವಂಥ ಒಂದು ಕ್ರಿಯೆಗೆ ಆ ಇಷ್ಟಲಿಂಗ ಒಂದು ಸೂಚಕ ಅಷ್ಟೇ. ಆದರೆ ಅದನ್ನೇ ಭಜನೆಗೆ ಇಟ್ಟರೆ, ಅದನ್ನೇ ಜನಗಳ ತೋರಿಸಿ ಆ ಮೂಲಕ ಏನಾನು ಪಡ್ಕೊಳ್ಬೇಕು ಹೊಡ್ಕೊಳ್ಬೇಕಂತ ವಂಚನೆಯ ಆಲೋಚನೆ ಶುರು ಮಾಡಿದರೆ ಅದು ನಿಜಕ್ಕೂ ಅದು ಮರಣಕ್ಕೊಳಗಾಗ್ತದಂತೆ. ಜಂಗಮ ಜಂಗುಳಿಯಾಗಿ ಕಂಡ ಕಂಡವರಂಗಳಕ್ಕೆ, ಜಂಗಮ ಜಂಗುಳಿಯಾಗಿ ಕಂಡ ಕಂಡವರ ಅಂಗಳಕ್ಕೆ ಜಂಗೆ ನಿಕ್ಕಲಾಗಿ ನಿರಂಗಕ್ಕೆ ಹೊರಗು. ನೋಡಿ, ಎಷ್ಟು ಸ್ಪಷ್ಟ ಇದೆ, ಎಷ್ಟು ಖಚಿತತೆ ಇದೆ ಶರಣರ ಮಾತುಗಳಲ್ಲಿ. ಅವರ ಒಂದೊಂದು ಶಬ್ದಗಳು ಸಹಿತ ಸ್ಫೋಟಕಗಳಾಗಿ ನಮಗೆ ಕಾಣಿಸಿಕೊಳ್ಳುತ್ತವೆ. ನಮ್ಮೊಳಗಿನ ಮಲಿನತೆಯನ್ನು ಅವು ದೂಡಿ ಬಿಡುತ್ತವೆ. ಈ ಕಾರಣಕ್ಕಾಗಿ ಶರಣರು ನನಗೆ ಆಗಾಗ ಇಷ್ಟ ಆಗೋದು. ಇಂತಿವರು ನಿಂದುದಕ್ಕೆ ಬಂಧನವಿಲ್ಲದಿರಬೇಕು, ಈಶಾನ್ಯ ಮೂರ್ತಿ ಮಲ್ಲಿಕಾರ್ಜುನ ಲಿಂಗವ ನರಿಯುವುದಕ್ಕೆ. ಇಷ್ಟಲಿಂಗವನ್ನು ಅರಿಯುವುದಕ್ಕೆ ಈ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಸತ್ಯವನ್ನು ಅರ್ಥ ಮಾಡಿಕೊಂಡಾಗೆ ಗುರು ಯಾರಂತ ನಮಗೆ ಅರ್ಥ ಆಗ್ತದೆ. ವೈಭವಕ್ಕೆ ಯಾವ ಗುರು ಸಿಗ್ತಾನೆ, ಯಾವ ವಿಚಾರಗಳು ಸಿಗ್ತವೆ, ಯಾವ ವ್ಯಕ್ತಿ ಸಿಗ್ತಾನೆ, ಆಗ ಸತ್ಯದ ಅರಿವು ನಮಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಬರೀ ನಾವು ಭ್ರಮೆಯಲ್ಲಿ ಓಲಾಡಬೇಕಾಗ್ತದೆ. ಭ್ರಮೆಯ ಬದುಕನ್ನು ಸೃಷ್ಟಿ ಮಾಡಿದವರು ಶರಣರಲ್ಲ, ಭ್ರಮೆಯ ಆಚೆ ಇರತಕ್ಕಂಥ ವಸ್ತುಸ್ಥಿತಿಯನ್ನು ತಿಳಿಸಿದವರು ಶರಣರು. ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಾವು ಗುರುವನ್ನು ಅರಿಯಬೇಕಾಗಿದೆ. ಒಂದು ಕಡೆ ಇನ್ನೊಬ್ಬ ಶರಣ ಹೇಳ್ತಾಳೆ, ಎನ್ನ ನರುಹಿಸು, ಎನ್ನ ನರುಹಿಸು, ನಿನ್ನ ನರುಹಿಸದಿರು, ಎನ್ನ ನರಿಯದವ ನಿನ್ನ ನರಿಯ, ಎನ್ನ ನರಿಯದವ ನಿನ್ನ ನರಿಯ, ಎನ್ನ ನರಿಯದೆ ನಿನ್ನನ್ನು ಅರುಹಿಸಿದೆಯಾದಡೆ ನೀ ನನಗೆ ಗುರುವಲ್ಲ, ನಾನು ನಿನಗೆ ಶಿಷ್ಯಳಲ್ಲ. ಗಜೇಶ ಮಸಣಮ್ಮ. ಈ ಮಸಣಮ್ಮನ ಮಾತು ಕೇಳಿದರೆ ಸಾಕು, ನಿಜಕ್ಕೂ ಗುರುವಿನ ಇತಿವೃತ್ತವೇ ನಮಗೆ ಅರ್ಥ ಆಗಿಬಿಡುತ್ತದೆ. ಬರೀ ನಿಂದೆ ಬಡಿಬಾರ ಹೇಳಬೇಡಪ್ಪ, ಜಗದ್ಗುರು ಇದೀನಿ, ಶ್ರೀ ಶ್ರೀ ಇದೀನಿ, 1008, 2008, 3008 ಬೇಕಾಗಿಲ್ಲ ಮಗ ಮಾರಾಯ ನಮಗೆ. ನಾನು ಯಾರೆಂಬುದು ಅರ್ಥ ಮಾಡಿಸು, ನಾನು ಯಾರೆಂಬುದು ನನಗೆ ಖಚಿತವಾಗಿ ಅರ್ಥ ಆದಾಗ ಸಹಜವಾಗಿ ನೀವು ಯಾರೆಂಬುದು ನನಗೆ ಅರ್ಥ ಆಗ್ತದೆ. ನನ್ನನ್ನು ಅರ್ಥ ಮಾಡಿಸದೆ ಕೇವಲ ನಿಮ್ಮದೇ ಹೇಳ್ಕೊಂಡು ಕೂತ್ರೆ ನಾನು ಯಾರೆಂಬುದು ನನಗೆ ಅರ್ಥ ಆಗೋದೇ ಇಲ್ಲ. ಹಾಗಾಗಿ ನನ್ನನ್ನು ಮೊದಲು ಅರ್ಥ ಮಾಡಿಸು, ಆಗ ನೀವು ಯಾರಂತ ನನಗೆ ಗೊತ್ತಾಗ್ತದೆ. ಹಾಗೆ ಮಾಡದೆ ಹೋದರೆ ನೀವು ನನಗೆ ಗುರು ಅಲ್ಲ, ನನಗೆ ಶಿಷ್ಯಳಲ್ಲ ಅಂತ ಸ್ಪಷ್ಟವಾದ ನುಡಿ ಲಿಂಗಾಯತ ಧರ್ಮೀಯರಲ್ಲಿ ಬರಬೇಕಾಗಿದೆ. ಯಾವ ಲಿಂಗಾಯತ ಧರ್ಮೀಯರಲ್ಲಿ ಈ ಪ್ರಜ್ಞೆ ಮೂಡುತ್ತದೋ ಅವತ್ತು ನಿಜಕ್ಕೂ ಬಸವ ತತ್ವ ಅಥವಾ ಲಿಂಗಾಯತ ಧರ್ಮ ನಿಜಕ್ಕೂ ಸ್ಥಾಪಿತ ಆಗ್ತದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.